ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ದಿನಾಂಕ ಇಪ್ಪತ್ತೊಂಬತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಹೇಗೆ ತಂದೆ ತಮ್ಮನ್ನು ಶೃಂಗಾರ ಮಾಡುತ್ತಾರೆಯೋ ಹಾಗೆಯೇ ನೀವು ಅನ್ಯರ ಶೃಂಗಾರ ಮಾಡಬೇಕು. ಇಡೀ ದಿನ ಸರ್ವಿಸ್ ಮಾಡಿ ಯಾರೇ ಬಂದರೂ ಅವರಿಗೂ ತಿಳಿಸಿ, ಚಿಂತೆಯ ಯಾವುದೇ ಮಾತಿಲ್ಲ. ಶಿವ ಭಗವಾನುವಾಚ. ಮಧುರಾತಿ ಮಧುರ ಮಕ್ಕಳು ನಾವು ಪ್ರಯಾಣಿಕರಾಗಿದ್ದೇವೆಂದು ಚೆನ್ನಾಗಿ ತಿಳಿದುಕೊಂಡಿದ್ದಾರೆ. ಇದು ನಮ್ಮ ದೇಶವಲ್ಲ, ಇದು ಬೇಹದ್ದಿನ ನಾಟಕ, ಬಹಳ ದೊಡ್ಡ ನಾಟಕವಾಗಿದೆ. ಎಷ್ಟೊಂದು ದೀಪಗಳಿವೆ, ಇವು ಬೆಳಗುತ್ತಲೇ ಇರ್ತದೆ. ಆತ್ಮಕ್ಕೆ ಗೊತ್ತಿದೆ ನಾವೆಲ್ಲರೂ ಪಾತ್ರಧಾರಿಗಳು. ನಂಬರ್ ವಾರ್ ತಮ್ಮ ಪಾತ್ರದನುಸಾರವಾಗಿ ಸಮಯದಲ್ಲಿ ಬರ್ತೇವೆ, ಇಲ್ಲಿ ಪಾತ್ರವನ್ನು ಅಭಿನಯಿಸ್ತೇವೆ. ಮೊಟ್ಟ ಮೊದಲು ತಾವು ಮನೆಗೆ ಹೋಗಿ ನಂತರ ಇಲ್ಲಿಗೆ ಬರ್ತೀರಿ. ಇದನ್ನು ಚೆನ್ನಾಗಿ ತಿಳಿದು ಮತ್ತು ಧಾರಣೆ ಮಾಡಿಕೊಳ್ಳುವ ವಿಚಾರವಾಗಿದೆ. ನಾಟಕದ ಪಾತ್ರಧಾರಿಗಳಿರ್ತಾರೆ. ಒಂದು ವೇಳೆ ಪರಸ್ಪರರಲ್ಲಿ ಕರ್ತವ್ಯವನ್ನು ತಿಳಿಯದಿದ್ದರೆ ಅವರಿಗೆ ಏನೆಂದು ಹೇಳಬಹುದು? ಡ್ರಾಮಾದ ಆದಿ ಮಧ್ಯ ಅಂತ್ಯವನ್ನು ತಿಳಿಯೋದರಿಂದ ತಾವು ಇಂಥವರಾಗ್ತೀರಿ. ಈ ವಿದ್ಯೆ ಎಲ್ಲದಕ್ಕಿಂತ ಭಿನ್ನವಾಗಿದೆ. ತಂದೆ ಬೀಜರೂಪ ಜ್ಞಾನಪೂರ್ಣರಾಗಿದ್ದಾರೆ. ಹೇಗೆ ಆ ಸಾಧಾರಣ ಬೀಜ ಹಾಗೂ ವೃಕ್ಷವಿರ್ತದೆ ಅದನ್ನಂತೂ ತಿಳಿದುಕೊಂಡಿದ್ದೀರಲ್ಲವೇ? ಮೊಟ್ಟ ಮೊದಲು ಚಿಕ್ಕ ಚಿಕ್ಕ ಎಲೆಗಳು ಬರ್ತವೆ, ನಂತರ ದೊಡ್ಡದಾಗ್ತಾ ಆಗ್ತಾ ಎಷ್ಟೊಂದು ವೃದ್ಧಿಯಾಗ್ತದೆ, ಎಷ್ಟೊಂದು ಸಮಯ ಹಿಡಿಸ್ತದೆ. ನಿಮ್ಮ ಬುದ್ಧಿಯಲ್ಲಿ ಈ ಜ್ಞಾನವಿದೆ. ತಂದೆಯಂತೂ ಒಮ್ಮೆ ಪಾ ಮಾತ್ರವೇ ಬರ್ತಾರೆ. ಮಧುರಾತಿ ಮಧುರ ಮಕ್ಕಳೇ, ಇದು ಅನಾದಿ ಅವಿನಾಶಿ ಡ್ರಾಮಾ ಆಗಿದೆ. ತಂದೆ ಸ್ವರ್ಗದ ರಚಯಿತನಾಗಿದ್ದಾರೆ.
ಸ್ವರ್ಗದ ಸ್ಥಾಪನೆ ಮಾಡಲು ತಂದೆ ಬರ್ತಾರೆ. ಗಾಯನವೂ ಸಹ ಇದೆ. ದೂರ ದೇಶದಲ್ಲಿರುವವರು, ಈ ರಾಜ್ಯ ಪರರಾಜ್ಯವಾಗಿದೆ. ರಾವಣ ರಾಜ್ಯದಲ್ಲಿ ರಾಮ ಬರಬೇಕಾಗ್ತದೆ. ನಿಮ್ಮ ಬುದ್ಧಿಯಲ್ಲಿಯೇ ಜ್ಞಾನವಿದೆ. ತಂದೆ ತಿಳಿಸ್ತಾರೆ, ನೀವೆಲ್ಲರೂ ಪ್ರಯಾಣಿಕರಾಗಿದ್ದೀರಿ. ಪಾತ್ರವನ್ನು ಅಭಿನಯಿಸಲು ಒಟ್ಟಿಗೆ ಬರುವುದಿಲ್ಲ. ಮೊದಲು ದೇವತೆಗಳಿರ್ತಾರೆ, ಆ ಸಮಯದಲ್ಲಿ ಬೇರೆ ಯಾರೂ ಇರುವುದಿಲ್ಲ ಎಂಬುದು ನಿಮಗೆ ಗೊತ್ತಿದೆ. ಮೊದಲು ಕಡಿಮೆ ಇರ್ತಾರೆ, ನಂತರ ವೃದ್ಧಿಯಾಗ್ತಾರೆ. ತಾವಾತ್ಮರು ಶರೀರ ಬಿಟ್ಟು ಎಲ್ಲರೂ ಅಲ್ಲಿಗೆ ಬರ್ತೀರಿ. ಈ ತಿಳುವಳಿಕೆಯನ್ನು ತಂದೆಯೇ ಕೊಡುತ್ತಾರೆ. ತಾವಾತ್ಮಗಳಿಗೆ ಈಗ ಜ್ಞಾನ ಸಿಕ್ಕಿದೆ. ನಾವು ಬೀಜ ಹಾಗೂ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೇವೆ. ಬೀಜ ಮೇಲಿದೆ, ಕೆಳಗಡೆ ವೃಕ್ಷ ಹರಡಿದೆ. ಈಗ ವೃಕ್ಷ ಪೂರ್ಣ ಟೊಳ್ಳಾಗಿದೆ. ತಾವು ಮಕ್ಕಳು ಈ ವೃಕ್ಷದ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಿ. ಮೊದಲು ಋಷಿಮುನಿಗಳನ್ನು ರಚನೆಯ ಹಾಗೂ ರಚಯಿತನ ಆದಿ ಮಧ್ಯ ಅಂತ್ಯವನ್ನು ತಿಳಿದುಕೊಂಡಿದ್ದೀರಾ ಎಂದರೆ ಗೊತ್ತಿಲ್ಲ ಗೊತ್ತಿಲ್ಲವೆಂದು ಹೇಳುತ್ತಿದ್ದರು. ಯಾವಾಗ ಅವರಿಗೇ ಗೊತ್ತಿಲ್ಲವೆಂದ ಮೇಲೆ ಪರಂಪರೆಯಿಂದ ಇರಲು ಹೇಗೆ ಸಾಧ್ಯ? ಈ ಎಲ್ಲಾ ಮಾತುಗಳನ್ನು ಚೆನ್ನಾಗಿ ಧಾರಣೆ ಮಾಡಿಕೊಳ್ಳಬೇಕು. ವಿದ್ಯೆಯನ್ನಂತೂ ಓದಲೇಬೇಕು. ವಿದ್ಯೆ ಹಾಗೂ ಯೋಗ ಬಲದಿಂದಲೇ ತಾವು ಪದವಿಯನ್ನು ಪಡೆಯುತ್ತೀರಿ. ಪವಿತ್ರರೂ ಆಗಲೇಬೇಕಾಗಿದೆ. ಪವಿತ್ರರನ್ನಾಗಿ ತಂದೆಯ ವಿನಃ ಮತ್ಯಾರೂ ಮಾಡಲು ಸಾಧ್ಯವಿಲ್ಲ. ವಿನಾಶಿ ಧನ ದಾನ ಮಾಡಿದರೆ ರಾಜರ ಮನೆತನದಲ್ಲಿ ಅಥವಾ ಒಳ್ಳೆಯ ಕುಲದಲ್ಲಿ ಜನ್ಮ ಪಡೆಯುತ್ತೀರಿ. ತಾವು ಮಕ್ಕಳಿಗೆ ಬಹಳ ದೊಡ್ಡ ಮನೆಯಲ್ಲಿ ಜನ್ಮ ಸಿಗ್ತದೆ. ಹೊಸ ಪ್ರಪಂಚವಂತೂ ಬಹಳ ಚಿಕ್ಕದಾಗಿರ್ತದೆ. ಸತ್ಯಯುಗದಲ್ಲಿ ದೇವತೆಗಳದ್ದು ಒಂದು ಹಳ್ಳಿಯ ರೀತಿ ಇರ್ತದೆ. ಪ್ರಾರಂಭದಲ್ಲಿ ಬಾಂಬೆ ಎಷ್ಟು ಚಿಕ್ಕದಾಗಿತ್ತು, ಈಗ ನೋಡಿ ಎಷ್ಟೊಂದು ವೃದ್ಧಿಯಾಗಿದೆ. ಆತ್ಮರೆಲ್ಲರೂ ತಮ್ಮ ಪಾತ್ರವನ್ನು ಅಭಿನಯಿಸ್ತಾರೆ. ಎಲ್ಲರೂ ಪ್ರಯಾಣಿಕರಾಗಿದ್ದಾರೆ. ತಂದೆಯ ತಂದೆ ಒಂದು ಬಾರಿ ಮಾತ್ರ ಪ್ರಯಾಣಿಕರಾಗಿದ್ದಾರೆ. ನೀವು ಸಹ ಒಂದು ಬಾರಿಯ ಪ್ರಯಾಣಿಕರಾಗಿದ್ದೀರಿ. ತಾವೂ ಒಮ್ಮೆ ಮಾತ್ರ ಬರ್ತೀರಿ. ಮತ್ತೆ ಪುನರ್ಜನ್ಮ ಪಡಿತಾ ಪಡಿತಾ ಪಾತ್ರವನ್ನು ಅಭಿನಯಿಸುತ್ತಲೇ ಇರ್ತೀರಿ. ಈಗ ತಾವು ಅಮರಲೋಕಕ್ಕೆ ಹೋಗಲು ಅಮರ ಕಥೆಯನ್ನು ಕೇಳ್ತೀರಿ. ಇದರಿಂದ ಇಪ್ಪತ್ತೊಂದು ಜನ್ಮಗಳು ಶ್ರೇಷ್ಠ ಪದವಿ ಪಡಿತೀರಿ. ಇಪ್ಪತ್ತೊಂದು ಪೀಳಿಗೆ ಎನ್ನುತ್ತಾರಲ್ಲವೇ? ಪೀಳಿಗೆ ಎಂದರೆ ವೃದ್ಧಾಪ್ಯದ ತನಕವಾಗಿದೆ. ಇನ್ನೊಂದು ಶರೀರ ತಾನಾಗಿಯೇ ಸಿಗ್ತದೆ. ಅಕಾಲ ಮೃತ್ಯುವಿರುವುದಿಲ್ಲ. ಅದು ಅಮರಲೋಕವಾಗಿದೆ. ಮೃತ್ಯುವಿನ ಹೆಸರಿಲ್ಲ. ಇದಕ್ಕಿದ್ದಂತೆ ಇದ್ದಕ್ಕಿದ್ದಂತೆ ಮೃತ್ಯು ಆಗುವುದಿಲ್ಲ. ತಾವು ಒಂದು ಶರೀರ ಬಿಟ್ಟು ಇನ್ನೊಂದನ್ನು ಪಡಿತೀರಿ. ದುಃಖದ ಯಾವುದೇ ಮಾತಿಲ್ಲ.
ಹಾವಿಗೆ ದುಃಖವಾಗುತ್ತದೆ ಏನು? ಇನ್ನಷ್ಟು ಖುಷಿಯಾಗ್ತದೆ. ಈಗ ತಮಗೆ ಆತ್ಮದ ಜ್ಞಾನ ಸಿಕ್ಕಿದೆ. ಆತ್ಮವೇ ಎಲ್ಲವನ್ನೂ ಮಾಡ್ತದೆ. ಆತ್ಮದಲ್ಲಿಯೇ ಬುದ್ಧಿಯೂ ಇದೆ. ಶರೀರವಂತೂ ಸಂಪೂರ್ಣ ಬೇರೆಯಾಗಿದೆ. ಅದರಲ್ಲಿ ಆತ್ಮ ಇರದಿದ್ದರೆ ಶರೀರ ನಡೆಯಲು ಸಾಧ್ಯವಿಲ್ಲ. ಶರೀರ ಹೇಗಾಗ್ತದೆ? ಆತ್ಮ ಹೇಗೆ ಪ್ರವೇಶ ಮಾಡ್ತದೆ? ಪ್ರತಿಯೊಂದು ವಸ್ತುವು ಅದ್ಭುತವಾಗಿದೆ. ತಂದೆ ತಿಳಿಸ್ತಾರೆ, ಮಧುರಾತಿ ಮಧುರ ಮಕ್ಕಳೇ, ತಮ್ಮ ಸ್ವರ್ಗ ಅದ್ಭುತ ಪ್ರಪಂಚವಾಗಿದೆ. ರಾವಣ ರಾಜ್ಯದಲ್ಲಿ ಏಳು ಅದ್ಭುತಗಳನ್ನು ತೋರಿಸ್ತಾರೆ. ರಾಮರಾಜ್ಯದಲ್ಲಿ ತಂದೆಯ ಒಂದೇ ಜಗತ್ತು ಸ್ವರ್ಗವಾಗಿದೆ. ಅದು ಅರ್ಧಕಲ್ಪ ಕಾಯಂ ಆಗಿರ್ತದೆ. ಮನುಷ್ಯರಂತೂ ನೋಡಿಯೇ ಇಲ್ಲ. ಆದರೂ ಎಲ್ಲರ ಮುಖದಿಂದ ಸ್ವರ್ಗ ಎಂಬ ಹೆಸರು ಬರ್ತದೆ. ಈಗ ತಾವು ಬುದ್ಧಿಯಿಂದ ತಿಳಿದುಕೊಂಡಿದ್ದೀರಿ. ಕೆಲವರು ಸಾಕ್ಷಾತ್ಕಾರವನ್ನು ಮಾಡಿದ್ದಾರೆ. ತಂದೆಯೂ ಸಹ ವಿನಾಶ ಹಾಗೂ ತಮ್ಮ ರಾಜಧಾನಿಯನ್ನು ನೋಡಿದ್ದಾರೆ. ಅರ್ಜುನನಿಗೂ ಸಹ ಸಾಕ್ಷಾತ್ಕಾರದಲ್ಲಿ ತೋರಿಸಿದ್ದಾರೆ. ಈಗ ಅವಶ್ಯವಾಗಿ ಇದು ಗೀತಾ ಎಪಿಸೋಡ್ ಆಗಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ಇದು ಪುರುಷೋತ್ತಮ ಸಂಗಮ ಯುಗವಾಗಿದೆ. ಇಲ್ಲಿಯೇ ನಾನು ಬಂದು ಮಕ್ಕಳಿಗೆ ರಾಜಯೋಗ ಕಲಿಸ್ತೇನೆ ಮತ್ತು ಇಷ್ಟು ಶ್ರೇಷ್ಠರನ್ನಾಗಿ ಮಾಡ್ತೇನೆ. ಜಗತ್ತಿನಲ್ಲಿ ಮನುಷ್ಯರು ಈ ಮಾತುಗಳನ್ನು ತಿಳಿದುಕೊಂಡೇ ಇಲ್ಲ. ತಾವು ಬಹಳ ಆನಂದದಲ್ಲಿರ್ತೀರಿ. ಇಲ್ಲಿ ಮನುಷ್ಯರು ಶರೀರ ಬಿಟ್ಟರೆ ದೀಪ ಹಚ್ಚುತ್ತಾರೆ, ಏಕೆಂದ್ರೆ ಆತ್ಮ ಅಂಧಕಾರದಲ್ಲಿ ಹೋಗಬಾರದು ಎಂದು. ಸತ್ಯಯುಗದಲ್ಲಿ ಈ ಮಾತುಗಳಿರುವುದಿಲ್ಲ. ಅಲ್ಲಿ ಎಲ್ಲರ ಆತ್ಮರ ದೀಪ ಬೆಳಗಿರ್ತದೆ. ಮನೆ ಮನೆಯಲ್ಲಿ ಬೆಳಕಿರ್ತದೆ. ಇಲ್ಲಿ ಮನುಷ್ಯರ ಮನೆ ಮನೆಯಲ್ಲಿಯೂ ದೀಪವನ್ನು ಹಚ್ಚುತ್ತಾರೆ. ತಂದೆ ಹೇಳ್ತಾರೆ, ಈ ಎಲ್ಲಾ ಮಾತುಗಳನ್ನು ಚೆನ್ನಾಗಿ ಬುದ್ಧಿಯಲ್ಲಿ ಧಾರಣೆ ಮಾಡಿಕೊಳ್ಳಬೇಕು. ತಂದೆ ಹಾಗೂ ರಾಜಧಾನಿ ನೆನಪು ಮಾಡ್ತಾ ಇರಿ. ಇಷ್ಟು ಸಮಯ ನಾವು ರಾಜ್ಯಭಾರ ಮಾಡಿದೆವು ಎಂಬುದು ನಿಮಗೆ ಗೊತ್ತಿದೆ. ಯಾರು ಬಹಳ ಸಮಯ ಅಗಲಿದ್ದೀರೋ ಅವರ ಜೊತೆಯಲ್ಲಿಯೇ ತಂದೆ ಮಾತನಾಡ್ತಾರೆ, ಓದಿಸ್ತಾರೆ. ಮಕ್ಕಳಿಗೆ ಗೊತ್ತಿದೆ, ಈ ಸಮಯದ ಮಾತುಗಳನ್ನೇ ಹಬ್ಬವಾಗಿ ಆಚರಿಸ್ತಾರೆ. ಶಿವ ಜಯಂತಿಯನ್ನು ಭಾರತದಲ್ಲಿಯೇ ಆಚರಿಸ್ತಾರೆ. ಶಿವ ಸರ್ವಶ್ರೇಷ್ಠ ಭಗವಂತನಾಗಿದ್ದಾರೆ. ಅವರು ಭಾರತದಲ್ಲಿ ಹೇಗೆ ಬರ್ತಾರೆ? ಅವರು ಸ್ವಯಂ ಹೇಳ್ತಾರೆ, ನಾನು ಪ್ರಕೃತಿಯ ಆಧಾರವನ್ನು ತೆಗೆದುಕೊಂಡು ಬರಬೇಕಾಗ್ತದೆ. ಆದ್ದರಿಂದ ಕರೀತಾರೆ, ಇಲ್ಲವಾದರೆ ಮಕ್ಕಳಿಗೆ ನಾನು ಶೃಂಗಾರ ಮಾಡಬೇಕು. ಈಗ ತಮ್ಮ ಶೃಂಗಾರವಾಗುತ್ತಿದೆ. ಮನುಷ್ಯರಿಂದ ದೇವತೆಗಳನ್ನಾಗಿ ಮಾಡುವ ಶೃಂಗಾರವನ್ನು ನೀವು ಅನ್ಯರಿಗೂ ಮಾಡುತ್ತಿದ್ದೀರಿ. ಇದು ಬಹಳ ಸಹಜವಾಗಿದೆ. ಆಗಲೇ ಮನುಷ್ಯರ ಬುದ್ಧಿ ಆ ರೀತಿಯಾಗಿದೆ, ಏನನ್ನೂ ಅರ್ಥ ಮಾಡಿಕೊಳ್ಳುವುದಿಲ್ಲ, ಸಮಯ ತೆಗೆದುಕೊಳ್ತಾರೆ. ತಾವು ಪ್ರದರ್ಶನಿಯಲ್ಲಿ ಎಲ್ಲಾ ಮಾತುಗಳನ್ನು ತಿಳಿಸ್ತೀರಿ. ಯಾರು ಬಂದರು, ಹೇಗೆ ತಿಳಿಸಿದರು, ಅದೆಲ್ಲವೂ ಡ್ರಾಮಾ. ಚಿಂತೆಯ ಯಾವುದೇ ಮಾತಿಲ್ಲ.
ಮಕ್ಕಳು ಹೇಳ್ತಾರೆ, ಬಾಬಾ ಎಷ್ಟು ತಿಳಿಸಿದರೂ ಎಷ್ಟು ಕಷ್ಟಪಟ್ಟರೂ ಕೋಟಿಯಲ್ಲಿ ಕೆಲವರು ಮಾತ್ರವೇ ಬರ್ತಾರೆ, ಅದಂತೂ ಆಗ್ತಿರ್ತದೆ. ಅಂದಾಗ ಪರಮಾತ್ಮ ಬಿಂದುವಾಗಿದ್ದಾರೆಂದು ಹೇಳ್ತೀರಿ. ಶಾಸ್ತ್ರಗಳಲ್ಲಿ ಅಂತಹ ಮಾತುಗಳಿಲ್ಲ, ಆದ್ದರಿಂದ ತಬ್ಬಿಬ್ಬಾಗ್ತಾರೆ. ನೀವು ಸಹ ಮೊದಲು ಒಪ್ಪುತ್ತಿರಲಿಲ್ಲ. ಕೆಲವರಿಗಂತೂ ಅರ್ಥ ಮಾಡಿಕೊಳ್ಳುವುದರಲ್ಲಿ ಎರಡು ವರ್ಷಗಳಾಯಿತು. ಹೊರಟು ಹೋಗ್ತಾರೆ, ಮತ್ತೆ ಬರ್ತಾರೆ. ಇಷ್ಟು ಸಹಜವಾಗಿ ಭಕ್ತಿ ಬಿಡುವುದಿಲ್ಲ, ಅದು ತನ್ನ ಕಡೆಗೆ ಆಕರ್ಷಿಸುತ್ತದೆ. ಇದು ಸಹ ಡ್ರಾಮಾದಲ್ಲಿದೆ. ತಾವು ಬ್ರಾಹ್ಮಣರ ವಿನಃ ಮತ್ಯಾರಿಗೂ ಗೊತ್ತಿಲ್ಲ. ವಿರಾಟ ರೂಪದ ಅರ್ಥವನ್ನೂ ತಿಳಿದುಕೊಂಡಿದ್ದೀರಿ. ಇದು ಸಹ ಆಟವಾಗಿದೆ. ತಾವು ಸುತ್ತುತ್ತೀರಿ, ಆದ್ದರಿಂದ ಇದಕ್ಕೆ ವಿರಾಟ ನಾಟಕವೆಂದು ಹೇಳಲಾಗ್ತದೆ. ಇದರ ಜ್ಞಾನವೂ ಸಹ ತಮಗಿದೆ. ಆ ಕಾಲೇಜುಗಳಲ್ಲಿ ಏನೇನು ಓದುತ್ತಿರ್ತಾರೆ, ಇಲ್ಲಿ ಅಂತಹ ಯಾವುದೇ ಮಾತಿಲ್ಲ. ವಿಜ್ಞಾನ ವೃದ್ಧಿಯಾಗ್ತಾ ಇರ್ತದೆ, ಆದ್ದರಿಂದ ವಿನಾಶವಾಗಬೇಕು. ಈಗ ಭಲೆ ತಾವು ತಿಳಿಸ್ತೀರಿ, ಆದರೆ ಇದು ಬಹಳ ಚೆನ್ನಾಗಿರುವ ವಿಚಾರವಾಗಿದೆ ಎಂದು ಹೇಳುವವರು ಕೆಲವರು ಮಾತ್ರವೇ ಸಿಗ್ತಾರೆ. ಇದಂತೂ ಪ್ರತಿನಿತ್ಯ ತಿಳಿಸಬೇಕು. ಎಷ್ಟೇ ಕೆಲಸವಿರಲಿ, ಆದರೆ ನಾವು ತಂದೆಯಿಂದ ಅವಶ್ಯವಾಗಿ ಆಸ್ತಿ ಪಡೆಯಲೇಬೇಕೆಂದು ಹೇಳ್ತಾರೆ. ಇದಂತೂ ಅಪರೂಪವಾದ ಎಣಿಸಲಾಗದ ಸಂಪಾದನೆಯಾಗಿದೆ. ತಂದೆ ತಿಳಿಸ್ತಾರೆ, ಮಕ್ಕಳೇ, ನನ್ನ ಬುದ್ಧಿಯಲ್ಲಿ ಪೂರ್ಣ ವೃಕ್ಷದ ಜ್ಞಾನವಿದೆ, ಅದನ್ನೇ ತಾವೀಗ ತಿಳಿದುಕೊಳ್ತಿದ್ದೀರಿ. ತಂದೆ ಏನನ್ನು ತಿಳಿಸುತ್ತಾರೆಯೋ ಅದು ಬಹಳ ಸ್ಪಷ್ಟವಾಗಿದೆ. ಒಂದು ಸೆಕೆಂಡ್ ಸಹ ಇನ್ನೊಂದು ಸೆಕೆಂಡಿನಂತೆ ಇರುವುದಿಲ್ಲ. ಅಂದಾಗ ಎಷ್ಟೊಂದು ಸೂಕ್ಷ್ಮವಾಗಿದೆ. ಈ ಡ್ರಾಮಾ ಹೇನಿನಂತೆ ನಡೆಯುತ್ತದೆ. ಒಂದು ಚಕ್ರಕ್ಕೆ ಐದು ಸಾವಿರ ವರ್ಷಗಳು ಹಿಡಿಯುತ್ತದೆ. ಅದರಲ್ಲಿ ಪೂರ್ಣ ಆಟ ನಡೀತದೆ. ಅದನ್ನೇ ತಿಳಿದುಕೊಳ್ಳಬೇಕು. ಅಲ್ಲಿ ಹಸುಗಳು ಸಹ ಬಹಳ ಚೆನ್ನಾಗಿರ್ತದೆ. ಹೇಗೆ ನಿಮ್ಮ ಪದವಿಯೋ ಹಾಗೆಯೇ ನಿಮ್ಮ ಪೀಠೋಪಕರಣಗಳು ಹಾಗೂ ನಿಮ್ಮ ಮನೆ ಇರ್ತದೆ. ಅದು ಆಕರ್ಷಣೆಯಿಂದ ಕೂಡಿರ್ತದೆ. ಖುಷಿಯೂ ಸಹ ಆತ್ಮಕ್ಕೆ ಆಗ್ತದೆ. ಆತ್ಮ ತೃಪ್ತಿ ಎನ್ನಲಾಗ್ತದೆ, ಪರಮಾತ್ಮ ತೃಪ್ತಿ ಎನ್ನಲಾಗುವುದಿಲ್ಲ. ನೀವು ಆತ್ಮ ತೃಪ್ತಿಯಾಯಿತೇ, ನಿಮ್ಮ ಆತ್ಮ ತೃಪ್ತಿಯಾಯಿತೇ ಎಂದು ಕೇಳ್ತಾರೆ. ಹೌದು ಬಾಬಾ, ತೃಪ್ತಿಯಾಯಿತು ಅಂದ ಮೇಲೆ ಈ ಎಲ್ಲ ಆಟ ನಡೀತಾ ನಡೀತಾ ಬಂದಿದೆ. ತಂದೆ ಏನನ್ನು ತಿಳಿಸ್ತಾರೋ ಇದು ಸಹ ಡ್ರಾಮಾದ ಆಟವಾಗಿದೆ. ಈ ಈಗ ನಿಮ್ಮಲ್ಲಿ ಹೊಸ ಶಕ್ತಿಯನ್ನು ತುಂಬುತ್ತಾರೆ. ತಮ್ಮ ಶರೀರ ಕಲ್ಪವೃಕ್ಷದ ಸಮಾನವಾಗ್ತದೆ. ಹೆಸರೇ ಅಮರಲೋಕವಾಗಿದೆ. ಆತ್ಮವು ಅಮರವಾಗಿದೆ ಅಂದಾಗ ಮೃತ್ಯು ಕಬಳಿಸಲು ಸಾಧ್ಯವಿಲ್ಲ. ತಂದೆ ನೀವಾತ್ಮರ ಜೊತೆ ಮಾತನಾಡ್ತಾರೆ. ಅಕಾಲ ಆತ್ಮ ಯಾವ ಸಿಂಹಾಸನದ ಮೇಲೆ ಕುಳಿತಿದೆಯೋ ಅದರ ಜೊತೆ ಮಾತನಾಡ್ತಾರೆ. ಆತ್ಮ ಈ ಕಿವಿಗಳಿಂದ ಕೇಳಿಸಿಕೊಳ್ತದೆ. ನಾವಾತ್ಮರಿಗೆ ತಂದೆ ಓದಿಸಲು ಬಂದಿದ್ದಾರೆ. ತಂದೆಯ ದೃಷ್ಟಿ ಸದಾ ಆತ್ಮಗಳ ಮೇಲಿರ್ತದೆ. ತಮಗೂ ಸಹ ತಂದೆ ತಿಳಿಸ್ತಾರೆ, ಸದಾ ಸಹೋದರ ಸಹೋದರನ ದೃಷ್ಟಿಯನ್ನಿಟ್ಟುಕೊಳ್ಳಿ. ಸಹೋದರನ ಜೊತೆ ನಾವು ಮಾತನಾಡ್ತೇವೆ, ಮತ್ತೆ ವಿಕಾರದ ದೃಷ್ಟಿ ಹೋಗಬಾರದು. ಅಂದಾಗ ಇದರಲ್ಲಿ ಬಹಳ ಚೆನ್ನಾಗಿ ಅಭ್ಯಾಸವಿರಬೇಕು.
ನಾನಾತ್ಮ ಇಷ್ಟು ಜನ್ಮಗಳ ಪಾತ್ರವನ್ನು ಅಭಿನಯಿಸಿದೆನು. ನಾನು ಪುಣ್ಯಾತ್ಮನಾಗಿದ್ದೆನು. ನಾನೇ ಪವಿತ್ರ ಆತ್ಮನಾಗಿದ್ದೇನೆ. ಚಿನ್ನದಲ್ಲಿಯೇ ತುಕ್ಕು ಬೀಳ್ತದೆ. ಯಾವ ಆತ್ಮರು ಕೊನೆಯಲ್ಲಿ ಬರುತ್ತಾರೆಯೋ ಅವರಿಗೆ ಏನು ಹೇಳಬಹುದು? ಅದರಲ್ಲಿ ಸ್ವಲ್ಪವೇ ಚಿನ್ನವಿರ್ತದೆ. ಭಲೆ ಪವಿತ್ರರಾಗಿ ಹೋಗ್ತಾರೆ, ಆದರೆ ಶಕ್ತಿಯಂತೂ ಕಡಿಮೆಯಲ್ಲವೇ? ಒಂದೆರಡು ಜನ್ಮಗಳನ್ನು ಪಡಿತಾರೆ ಅಂದಾಗ ಇದರಲ್ಲಿ ಏನಾಯಿತು? ತಂದೆ ಯಾವ ಮುರಳಿಯನ್ನು ನುಡಿಸುತ್ತಾರೆಯೋ ಅದು ಖಜಾನೆಯಾಗಿದೆ. ಎಲ್ಲಿಯವರೆಗೆ ತಂದೆಯು ಕೊಡ್ತಾರೆ ಅಲ್ಲಿಯವರೆಗೆ ತಾವು ತಂದೆಯನ್ನು ನೆನಪು ಮಾಡುತ್ತೀರಿ. ನೆನಪಿನಿಂದಲೇ ತಾವು ಸದಾಕಾಲಕ್ಕೆ ಆರೋಗ್ಯವಂತರಾಗ್ತೀರಿ. ಸುಮ್ಮನೆ ಕುಳಿತುಕೊಳ್ಳುವುದರಿಂದ ಬಹಳ ಲಾಭವಿದೆ. ಮನ್ಮನಾಭವದ ಅರ್ಥವನ್ನು ಯಾರೂ ತಿಳಿದುಕೊಂಡಿಲ್ಲ. ತಂದೆ ಪ್ರತಿಯೊಂದು ಮಾತಿನ ಅರ್ಥ ತಿಳಿಸ್ತಾರೆ. ಇಲ್ಲಂತೂ ಅನರ್ಥವಾಗಿದೆ. ಎಲ್ಲದಕ್ಕಿಂತ ದೊಡ್ಡ ಅನರ್ಥವೆಂದರೆ ಕಾಮ ವಿಕಾರತೆ. ಇದರಿಂದ ಆದಿ ಮಧ್ಯಾಂತ್ಯ ದುಃಖ ಪಡೀತಾರೆ. ಎಲ್ಲದಕ್ಕಿಂತ ಕೊಳಕು ಹಿಂಸೆಯಾಗಿದೆ. ಆದ್ದರಿಂದ ಇದಕ್ಕೆ ನರಕವೆನ್ನಲಾಗುತ್ತದೆ. ಸ್ವರ್ಗ ಹಾಗೂ ನರಕದ ಯಾವುದೇ ಅರ್ಥವನ್ನು ತಿಳಿದುಕೊಂಡಿಲ್ಲ. ಅದು ನಂಬರ್ ಒನ್, ಇದು ಕೊನೆಯ ನಂಬರಿನದ್ದಾಗಿದೆ. ತಮಗೆ ಗೊತ್ತಿದೆ, ನಾವು ವಿಶ್ವ ನಾಟಕದ ಪಾತ್ರಧಾರಿಗಳಾಗಿದ್ದೇವೆ. ತಾವು ಗೊತ್ತಿಲ್ಲವೆಂದು ಹೇಳುವುದಿಲ್ಲ. ತಾವು ಶ್ರೀಮತದಿಂದ ಎಷ್ಟು ಒಳ್ಳೆಯ ಚಿತ್ರವನ್ನು ಮಾಡುತ್ತೀರಿ. ಅದನ್ನು ಮನುಷ್ಯರು ನೋಡುತ್ತಿದ್ದಂತೆಯೇ ಖುಷಿಯಾಗಬೇಕು ಹಾಗೂ ಸಹಜವಾಗಿ ಅರ್ಥ ಮಾಡಿಕೊಳ್ಳಬೇಕು. ಈ ಚಿತ್ರವನ್ನು ಮಾಡುವುದು ಸಹ ಡ್ರಾಮಾದಲ್ಲಿ ನಿಶ್ಚಿತವಾಗಿದೆ. ಅಂತಿಮದಲ್ಲಿ ತಾವು ನೆನಪಿನಲ್ಲಿರುತ್ತೀರಿ. ಸೃಷ್ಟಿ ಚಕ್ರವೂ ಸಹ ಬುದ್ಧಿಯಲ್ಲಿರ್ತದೆ. ಹೊಸ ಪ್ರಪಂಚಕ್ಕಾಗಿ ಯಾರು ಮಾಡ್ತಾರೆ ಹಾಗೂ ಹಳೆಯ ಪ್ರಪಂಚವನ್ನಾಗಿ ಯಾರು ಮಾಡ್ತಾರೆ ಎಂಬುದನ್ನು ತಾವೇ ತಿಳಿದುಕೊಂಡಿದ್ದೀರಿ. ಸತೋ ರಜೋ ತಮೋದಲ್ಲಿ ಎಲ್ಲರೂ ಬರಲೇಬೇಕು. ಈಗ ಕಲಿಯುಗವಾಗಿದೆ. ತಂದೆ ಬಂದು ನಮ್ಮನ್ನು ಸ್ವರ್ಗದ ಮಾಲೀಕರನ್ನಾಗಿ ಮಾಡ್ತಾರೆಂಬುದು ಯಾರಿಗೂ ಗೊತ್ತಿಲ್ಲ, ಯಾರ ಯೋಚನೆಗೂ ಬರೋದಿಲ್ಲ. ನಿಮಗಂತೂ ಈಗ ಪೂರ್ಣ ಸೃಷ್ಟಿಯ ಆದಿಮಧ್ಯ ಅಂತ್ಯದ ಜ್ಞಾನವಿದೆ. ರಚಯಿತ ತಂದೆ ಇವರಲ್ಲಿ ಕುಳಿತು ತಿಳಿಸ್ತಿದ್ದಾರೆ, ನಾನು ನೀವಾತ್ಮರ ತಂದೆಯಾಗಿದ್ದೇನೆ, ಶಿಕ್ಷಕನಾಗಿದ್ದೇನೆ. ಈ ಸಂಗಮ ಯುಗ ಪುರುಷೋತ್ತಮ ಯುಗವಾಗಿದೆ. ಸತ್ಯಯುಗ ಹಾಗೂ ಕಲಿಯುಗಕ್ಕೆ ಪುರುಷೋತ್ತಮ ಎನ್ನುವುದಿಲ್ಲ. ಸಂಗಮದಲ್ಲಿಯೇ ತಾವು ಪುರುಷೋತ್ತಮರಾಗ್ತೀರಿ. ಆಗಲೇ ತಂದೆ ಬಂದು ರಾಜಯೋಗ ಕಲಿಸ್ತಾರೆ. ದಿನಪ್ರತಿದಿನ ತಾವು ಮಕ್ಕಳಿಗೆ ತಿಳಿಸುವುದರಲ್ಲಿ ಬಹಳ ಸಹಜವಾಗ್ತದೆ. ವೃಕ್ಷ ವೃದ್ಧಿಯಾಗ್ತಾ ಇರ್ತದೆ. ಪರಂಜ್ಯೋತಿಗೆ ಅರ್ಪಣೆಯಾಗಲು ಅನೇಕ ಪತಂಗಗಳು ಬರ್ತಾರೆ. ಇಂತಹ ತಂದೆಯನ್ನು ಯಾರು ಬಿಡ್ತಾರೆ? ಬಾಬಾ, ನಾವಂತೂ ನಿಮ್ಮ ಬಳಿಯೇ ಕುಳಿತಿರಬೇಕು ಎಂದು ಹೇಳ್ತಾರೆ. ಇದೆಲ್ಲವೂ ನಿಮ್ಮದಾಗಿದೆ. ಇಂತಹ ಶ್ರೇಷ್ಠ ತಂದೆಯನ್ನು ನಾವೇಕೆ ಬಿಡಬೇಕು? ಅನೇಕರಿಗೆ ನಶೆ ಬರ್ತದೆ. ತಂದೆಯಿಂದ ವಿಶ್ವದ ಚಕ್ರಾಧಿಪತ್ಯ ಸಿಗ್ತದೆ ಅಂದ ಮೇಲೆ ನಾವೇಕೆ ಬಿಟ್ಟು ಹೋಗಬೇಕು? ಇಲ್ಲಂತೂ ನಾವು ಸ್ವರ್ಗದಲ್ಲಿ ಕುಳಿತಿದ್ದೇವೆ. ಇಲ್ಲಿ ಯಾವುದೇ ಮೃತ್ಯು ಬರಲು ಸಾಧ್ಯವಿಲ್ಲ. ಆದರೆ ತಂದೆಯ ಶ್ರೀಮತವನ್ನು ಪಡೆಯಬೇಕಾಗ್ತದೆ.
ಈ ರೀತಿ ಮಾಡಬಾರದೆಂದು ತಂದೆ ಹೇಳ್ತಾರೆ. ಉತ್ಸಾಹವಂತೂ ಬರ್ತದೆ, ಆದರೆ ಡ್ರಾಮಾದಲ್ಲಿ ಎಲ್ಲರೂ ಇಲ್ಲಿಯೇ ಕುಳಿತುಕೊಳ್ಳುವಂತಿಲ್ಲ. ನಶೆಯಂತೂ ಬರ್ತದೆ, ಏಕೆಂದರೆ ಯಾರ ಪಾತ್ರವಿದೆಯೋ ಅವರು ಕೇಳುತ್ತಿರುತ್ತಾರೆ. ತಂದೆ ಹೇಳ್ತಾರೆ, ತಾವು L L B I C S ಓದುತ್ತೀರೆಂದರೆ ಏನ್ ಸಿಗ್ತದೆ? ನಾಳೆ ಶರೀರ ಬಿಟ್ಟರೆ ಏನ್ ಸಿಗ್ತದೆ? ಏನೂ ಇಲ್ಲ. ಅದು ವಿನಾಶಿ ವಿದ್ಯೆಯಾಗಿದೆ, ಇದು ಅವಿನಾಶಿ ವಿದ್ಯೆಯಾಗಿದೆ. ಇದನ್ನು ಅವಿನಾಶಿ ತಂದೆಯೇ ಕೊಡ್ತಾರೆ. ಸಮಯ ಬಹಳ ಕಡಿಮೆ ಇದೆ. ತಾವು ಈ ಜನ್ಮದಲ್ಲಿಯೇ ತಮೋಪ್ರಧಾನರಿಂದ ಸತೋಪ್ರಧಾನರಾಗಬೇಕು. ನೆನಪಿನಿಂದಲೇ ಸತೋಪ್ರಧಾನರಾಗ್ತೀರಿ. ಬೇರೆ ಎಲ್ಲ ದೇವತೆಗಳನ್ನು ಬಿಟ್ಟು ನನ್ನೊಬ್ಬನನ್ನೇ ನೆನಪು ಮಾಡಿ. ಶರೀರದ ಮೇಲೆ ಭರವಸೆ ಇಲ್ಲ. ಓದ್ತಾ ಓದ್ತಾ ಶರೀರ ಬಿಡ್ತಾರೆ ಅಂದ ಮೇಲೆ ತಿಳಿಸುವುದೇ ತಂದೆಯ ಕೆಲಸವಾಗಿದೆ. ಆ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ ಹಾಗೂ ಈ ವಿದ್ಯೆಯಲ್ಲಿ ಏನು ಸಂಪಾದನೆ ಇದೆ, ಇದು ಸಹ ತಮಗೆ ಗೊತ್ತಿದೆ. ಶಿವತಂದೆಯ ಭಂಡಾರ ಸದಾ ತುಂಬಿದೆ. ಇಷ್ಟೆಲ್ಲಾ ಮಕ್ಕಳಿದ್ದಾರೆ, ಯಾವುದೇ ಚಿಂತೆಯ ಮಾತಿಲ್ಲ. ಹಸಿವಿನಿಂದ ಸಾಯಲು ಸಾಧ್ಯವಿಲ್ಲ. ಲೌಕಿಕ ತಂದೆಯೂ ಸಹ ನೋಡ್ತಾರೆ, ಮಕ್ಕಳಿಗೆ ಊಟ ಸಿಗದಿದ್ದರೆ ತಾವೂ ಸಹ ಊಟ ಮಾಡುವುದಿಲ್ಲ. ಮಕ್ಕಳ ದುಃಖವನ್ನು ತಂದೆ ಸಹನೆ ಮಾಡಲು ಸಾಧ್ಯವಿಲ್ಲ. ಮೊದಲು ಮಕ್ಕಳು, ನಂತರ ತಂದೆ. ತಾಯಿ ಎಲ್ಲರಿಗಿಂತ ಕೊನೆಯಲ್ಲಿ ಊಟ ಮಾಡ್ತಾರೆ. ಒಣ ರೊಟ್ಟಿಯೂ ಉಳಿದರೆ ಅದನ್ನೇ ತಿನ್ನುತ್ತಾರೆ. ತ ನಮ್ಮ ಭಂಡಾರಿಯೂ ಸಹ ಅದೇ ರೀತಿ ಇದ್ದಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವಂತಹ ಮಕ್ಕಳಿಗೆ ಪ್ರೀತಿಯ ಮಾತಾ ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ತೆ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗಾಗಿ ಮುಖ್ಯಾಂಶಗಳು. ಸಹೋದರ ಸಹೋದರನ ದೃಷ್ಟಿಯನ್ನು ಅರ್ಥ ಮಾಡಿಕೊಳ್ಳಬೇಕು. ನಾನಾತ್ಮ ಸಹೋದರ ಆತ್ಮನ ಜೊತೆ ಮಾತನಾಡುತ್ತಿದ್ದೇನೆ. ಈ ಅಭ್ಯಾಸ ಮಾಡಿ ವಿಕಾರಿ ದೃಷ್ಟಿಯನ್ನು ಪರಿವರ್ತನೆ ಮಾಡಿಕೊಳ್ಳಬೇಕು. ತಂದೆ ಯಾವ ಖಜಾನೆ ಕೊಡ್ತಾರೆ, ಆಗ ನೆನಪಿನಲ್ಲಿ ಕುಳಿತು ಬುದ್ಧಿರೂಪಿ ಜೋಳಿಗೆಯಿಂದ ಖಜಾನೆ ತುಂಬಿಕೊಳ್ಳಬೇಕಾಗಿದೆ. ಸುಮ್ಮನೆ ಕುಳಿತು ಅವಿನಾಶಿ ಸಂಪಾದನೆ ಜಮಾ ಮಾಡಿಕೊಳ್ಳಬೇಕು. ವರದಾನ: ಆತ್ಮಿಕ ಮುಗುಳ್ನಗೆಯ ಮೂಲಕ ಮುಖದಲ್ಲಿ ಪ್ರಸನ್ನತೆಯ ಹೊಳಪು ತೋರಿಸುವಂತಹ ವಿಶೇಷ ಆತ್ಮಾಭವ. ಬ್ರಾಹ್ಮಣ ಜೀವನದ ವಿಶೇಷತೆಯಾಗಿದೆ ಪ್ರಸನ್ನತೆ. ಪ್ರಸನ್ನತೆ ಅರ್ಥಾತ್ ಆತ್ಮಿಕ ಮುಗುಳ್ನಗೆ. ಜೋರಾಗಿ ನಗಬಾರದು, ಆದರೆ ಮುಗುಳ್ನಗಬೇಕು. ಇಲ್ಲ ಯಾರಾದರೂ ಬೈಗಳ ಮಾಡುತ್ತಿದ್ದರೂ ಸಹ ನಿಮ್ಮ ಮುಖದ ಮೇಲೆ ದುಃಖದ ಅಲೆ ಬರಬಾರದು. ಸದಾ ಪ್ರಸನ್ನ ಚಿತ್ತ. ಹೀಗೆ ಯೋಚಿಸಬೇಡಿ, ಅವರು ಒಂದು ಗಂಟೆ ಮಾತನಾಡಿದರೂ ನಾನಂತೂ ಕೇವಲ ಒಂದು ಸೆಕೆಂಡ್ ಮಾತನಾಡಿದೆ. ಒಂದು ಸೆಕೆಂಡ್ ಆದರೂ ಮಾತನಾಡಿ ಅಥವಾ ಯೋಚಿಸಿ ನಿಮ್ಮ ಮುಖದ ಮೇಲೆ ಅಪ್ರಸನ್ನತೆ ಉಂಟಾದರೆ ಫೇಲ್ ಆಗುವಿರಿ. ಒಂದು ಗಂಟೆ ಸಹನೆ ಮಾಡಿದಿರಿ, ನಂತರ ಬಲೂನಿನಲ್ಲಿದ್ದ ಗಾಳಿ ಹೊರಟು ಹೋಯಿತು. ಶ್ರೇಷ್ಠ ಜೀವನದ ಲಕ್ಷ್ಯವುಳ್ಳ ವಿಶೇಷ ಆತ್ಮ ಈ ರೀತಿ ಗ್ಯಾಸ್ ಬಲೂನ್ ಆಗುವುದಿಲ್ಲ.
ಸುವಾಕ್ಯ: ಶೀತಲ ಕಾಯವುಳ್ಳ ಯೋಗಿ ಸ್ವಯಂ ಶೀತಲ ಆಗಿ ಬೇರೆಯವರನ್ನು ಶೀತಲ ದೃಷ್ಟಿಯಿಂದ ಸಂತುಷ್ಟ ಮಾಡ್ತಾರೆ. ಅವ್ಯಕ್ತ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠ ಸ್ಥಿತಿಯ ಅನುಭವ ಮಾಡಿ. ಹೇಗೆ ವಿಜ್ಞಾನದವರು ಮರಳಿನಲ್ಲಿಯೂ ಬೆಳೆಯನ್ನು ಬೆಳೆಯುತ್ತಾರೆ, ಹಾಗೆಯೇ ನೀವು ಶಾಂತಿಯಿಂದ ಧರಣಿಯನ್ನು ಪರಿವರ್ತನೆ ಮಾಡಿ. ಇದಕ್ಕಾಗಿ ಶುಭ ಭಾವನಾ ಸಂಪನ್ನರಾಗಿರಿ. ಬ್ರಹ್ಮ ತಂದೆಯನ್ನು ಫಾಲೋ ಮಾಡಿರಿ. ಶಾಂತಿಯ ಶಕ್ತಿಯಿಂದ ಯಾವುದೇ ಆತ್ಮನ ವೃತ್ತಿ ದೃಷ್ಟಿಯ ಪರಿವರ್ತನೆ ಮಾಡಿಬಿಡಿ. ಹೇಗೆ ಕ್ರೋಧ ಅಜ್ಞಾನದ ಶಕ್ತಿಯಾಗಿದೆ, ಹಾಗೆಯೇ ಜ್ಞಾನದ ಶಕ್ತಿ ಶಾಂತಿಯಾಗಿದೆ, ಸಹನ ಶಕ್ತಿಯಾಗಿದೆ. ಈಗ ಈ ಗುಣಗಳನ್ನು ತಮ್ಮ ಸಂಸ್ಕಾರಗಳನ್ನಾಗಿ ಮಾಡಿಕೊಳ್ಳಿ. ಆಗ ಡಬಲ್ ಲೈಟ್ ಫರಿಷ್ಠೆ ಸಹಜವಾಗಿ ಆಗುವಿರಿ. ಇಂದಿನ ಮುರಳಿಯ ಪ್ರಶ್ನೋತ್ತರ. ಈ ಜ್ಞಾನವನ್ನು ಕೋಟಿಯಲ್ಲಿ ಕೆಲವರೇ ತಿಳಿತಾರೆ ಹಾಗೂ ಧಾರಣೆ ಮಾಡಿಕೊಳ್ತಾರೆ. ಈ ರೀತಿ ಏಕೆ? ಏಕೆಂದರೆ ತಾವೆಲ್ಲರೂ ಹೊಸ ಮಾತುಗಳನ್ನು ಹೇಳ್ತೀರಿ. ಪರಮಾತ್ಮ ಬಿಂದು ಸ್ವರೂಪರಾಗಿದ್ದಾರೆ ಎಂದು ತಾವು ಹೇಳ್ತೀರಿ. ಕೇಳಿ ತಬ್ಬಿಬ್ಬಾಗ್ತಾರೆ. ಶಾಸ್ತ್ರಗಳಲ್ಲಿ ಈ ಎಲ್ಲ ಮಾತುಗಳನ್ನು ಕೇಳಿಯೇ ಇಲ್ಲ. ಇಷ್ಟು ಸಮಯ ಯಾವ ಭಕ್ತಿಯನ್ನು ಮಾಡಿದ್ದಾರೆಯೋ ಅದು ಸೆಳೀತದೆ. ಅದರಿಂದ ಬೇಗ ಅರ್ಥ ಮಾಡಿಕೊಳ್ಳುವುದಿಲ್ಲ. ಕೆಲವರಂತೂ ಅಂತಹ ಪತಂಗಗಳೂ ಸಹ ಬರ್ತಾರೆ. ಅವರು ಹೇಳ್ತಾರೆ, ಬಾಬಾ ನಾವಂತೂ ವಿಶ್ವದ ಮಾಲೀಕರಾಗ್ತೇವೆ, ಇಂತಹ ತಂದೆ ಸಿಕ್ಕಿದ್ದಾರೆ, ನಾವು ಬಿಡಲು ಹೇಗೆ ಸಾಧ್ಯ? ಎಲ್ಲವನ್ನೂ ಅರ್ಪಣೆ ಮಾಡಿ ಉತ್ಸಾಹ ಬರ್ತದೆ. ಒಳ್ಳೆಯದು. ಓಂ ಶಾಂತಿ.